Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕಲ್ಲಿ ಏನಂದರೆ, ನಮಗೆ ಭವಿಷ್ಯದಲ್ಲಿ ಏನಾದರೂ ಕೆಟ್ಟದ್ದು ಸಂಭವಿಸುವ ಮುಂಚೆ ಇಂತಹ ಕನಸುಗಳು ಬೀಳುತ್ತೆ ಅಂತೆ. ಹಾಗಾದರೆ ಕನಸಲ್ಲಿ ಕಾಣುವ ಈ ವಸ್ತುಗಳು ಕೆಟ್ಟ ಕಾಲ ಆರಂಭವಾಗುವ ಸಂಕೇತವಂತೆ. ಹಾಗಾದರೆ ಬನ್ನಿ, ಯಾವೆಲ್ಲ ಕನಸುಗಳನ್ನು ನೋಡುವುದು ಒಳ್ಳೆಯದಲ್ಲ, ಅಂದರೆ ಅದು ನಮಗೆ ಕೆಟ್ಟದ್ದನ್ನು ಸೂಚಿಸುತ್ತೆ ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ, ಈ ಕನಸುಗಳು ತುಂಬ ಕೆಟ್ಟ ಕನಸುಗಳು. ಸ್ವಪ್ನಶಾಸ್ತ್ರದ ಪ್ರಕಾರ ಒಂದು ವೇಳೆ ನಿಮಗೆ ಕನಸಲ್ಲಿ ಏನಾದರೂ ಧನಹಾನಿ ಆದರೆ ಅದು ಕೆಟ್ಟ ಕನಸು. ಇನ್ನು ನೀವೇನಾದರೂ ಆಕಾಶದಿಂದ ಕೆಳಗೆ ಬೀಳುತ್ತಿರುವ ಹಾಗೆ ನೋಡಿದರೂ ಕೂಡ ಕೆಟ್ಟ ಕನಸು. ಇನ್ನು ನಿಮ್ಮ ಕೂದಲನ್ನು ಕತ್ತರಿಸುವ ಹಾಗೆ ಕನಸು ಬಿದ್ದರೂ ಕೂಡ ಅದು ಕೂಡ ಕೆಟ್ಟ ಕನಸು. ಇನ್ನು ಇಂತಹ ಕನಸುಗಳು ನಿಮ್ಮ ಜೀವನದಲ್ಲಿ ಅಂದರೆ ಭವಿಷ್ಯದಲ್ಲಿ ಎದುರಾಗುವ ಯಾವುದಾದ್ರೂ ಒಂದು ಅಶುಭ ಘಟನೆಯನ್ನು ಸೂಚಿಸ್ತಾ ಇರಬಹುದು. ಇವುಗಳು ಮಾತ್ರವಲ್ಲದೆ ನಿಮ್ಮ ಹಲ್ಲು ಮುರಿದು ಬೀಳುವುದು, ಇನ್ನು ನದಿ ನೀರಿನ ಮೇಲೆ ಸೇತುವೆ, ನೆರೆ ಅಥವಾ ಸೂರ್ಯಾಸ್ತವನ್ನು ಕನಸಲ್ಲಿ ಗೋಚರಿಸುವುದು ಕೂಡ ಕೆಟ್ಟ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಎರಡನೇದಾಗಿ, ಕನಸಲ್ಲಿ ಬಾಹ್ಯಾಕಾಶದಲ್ಲಿ ನಕ್ಷತ್ರವನ್ನು ಮುಟ್ಟುವ ಹಾಗೆ ನೋಡುವುದು. ಒಂದು ವೇಳೆ ನೀವು ನಿಮ್ಮ ಕನಸಲ್ಲಿ ನಕ್ಷತ್ರವನ್ನು ಮುಟ್ಟುತ್ತಾ ಇದ್ದರೆ ನೀವು ಅದರ ಬಗ್ಗೆ ಚಿಂತೆ ಮಾಡಬೇಕು ಅಂತ ಅಗತ್ಯ ಇಲ್ಲ. ಯಾಕಂದರೆ ನಿಮ್ಮ ಅದೃಷ್ಟ ಕೂಡ ನಕ್ಷತ್ರದಂತೆ ಹೊಳೆಯಲಿದೆ ಅಂತ ಅರ್ಥ. ಇದು ಸಮಾಜದಲ್ಲಿ ನಿಮ್ಮ ಪ್ರತಿಷ್ಠೆ ಹೆಚ್ಚಾಗುವುದರ ಸಂಕೇತ. ಮೂರನೇದಾಗಿ, ಕೆರಿಯರ್ನಲ್ಲಿ ಅಡೆತಡೆಯ ಸಂಕೇತ. ಅಂದರೆ ಕನಸಲ್ಲಿ ಕುದುರೆಯಿಂದ ಕೆಳಕ್ಕೆ ಬೀಳುವುದು, ಮುಚ್ಚಿ ಹೋದ ಚರಂಡಿ, ದೋಣಿಯಲ್ಲಿ ಕೂರುವುದು ಅಥವಾ ಬೆಕ್ಕನ್ನು ಕಂಡ್ರೆ ಅದು ಅಶುಭ ಎನ್ನಲಾಗುತ್ತೆ. ಇನ್ನು ಕನಸಲ್ಲಿ ಒಣಗಿದ ಕಾಡು, ಇನ್ನು ನೀವು ಗೂಬೆಯನ್ನು ಕನಸಲ್ಲಿ ನೋಡಿದ್ರೂ ಕೂಡ ನಿಮ್ಮ ಕೆರಿಯರ್ ಅಥವಾ ನಿಮ್ಮ ವ್ಯವಹಾರದಲ್ಲಿ ನಿಮಗೆ ಏನಾದರೂ ನಷ್ಟ ಸಂಭವಿಸುತ್ತೆ ಅಂತ ಅರ್ಥ, ಅಥವಾ ಏನಾದರೂ ಹಾನಿಯಾಗುತ್ತೆ ಅಂತ ಅರ್ಥ. ನಾಲ್ಕನೆಯದಾಗಿ, ಒಂದು ವೇಳೆ ಇಂತಹ ಕನಸು ನಿಮಗೆ ಬಿದ್ದರೆ, ಅಂದರೆ ಕನಸಲ್ಲಿ ನೀವು ಇದ್ದಿಲು, ಚೂರಿ ಚಲಾಯಿಸುವುದು, ಕತ್ತರಿ ಚಲಾಯಿಸುವುದು ಅಥವಾ ಯಾರಿಗಾದರೂ ಕಪಾಳ ಮೋಕ್ಷ ಮಾಡುವ ಕನಸು ಅಂದರೆ ಇದು ಉತ್ತಮ ಸಂಕೇತವಲ್ಲ. ಅಂದರೆ ನಿಮ್ಮ ದಾಂಪತ್ಯ ಜೀವನಕ್ಕೆ ಇಂತಹ ಕನಸುಗಳು ತುಂಬ ಅಪಾಯಕಾರಿ ಅಂತಾನೇ ಹೇಳ್ಬೋದು.
Audio Jungle.